ಸಿಕ್ಕಿದ್ಯಾ?
ಮಹಾತ್ಮ ಗಾಂಧಿಯವರು ಒಂದು ಮಾತನ್ನು ಹೇಳಿದರು, ಯಾವತ್ತೂ ಒಂದು ಹೆಣ್ಮಗು ನಮ್ಮ ದೇಶದಲ್ಲಿ ರಾತ್ರಿ ಹತ್ತು ಹತ್ತು ಗಂಟೆ ನಂತರವೂ ಹನ್ನೆರಡು ಗಂಟೆ ನಂತರವೂ ಒಂಟಿಯಾಗಿ ರೋಡ್ ಮೇಲೆ ಯಾವತ್ತು ಧೈರ್ಯದಿಂದ ನಡೀತಾಳೋ ಅವತ್ತು ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ.
ಹನ್ನೆರಡು ಗಂಟೆ. ವೀಕ್ಷಕರೇ, ಇವತ್ತು parade ground M G road ಪಕ್ಕದಲ್ಲಿರೋ ಕಬ್ಬನ್ ರೋಡ್ಗೂ ಮಧ್ಯೆ ಪೆರೇಡ್ ಗ್ರೌಂಡಲ್ಲಿ ಇದ್ದೀವಿ. ಸೊ ಇವತ್ತು ಎಪ್ಪತ್ತ ಎಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಇಲ್ಲೆಲ್ಲರೂ ಪಬ್ಲಿಕ್ ಇದ್ದಾರೆ, ಇವ್ರಿಗೆಲ್ಲ ಕೇಳೋದಿನ ಕೇಳೋಣ ಹೇಗೆ ಸ್ವತಂತ್ರ ಸಿಕ್ತು, ಹೇಗೆ ಏನು ಅಂತೇಳಿ. ಅಮ್ಮ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಸುಪ್ರಿಯಾ.
ಇವಾಗ ಸ್ವತಂತ್ರ ದಿನಾಚರಣೆಯ ಇವತ್ತೊಂದು ಎಪ್ಪತ್ತೆಂಟನೇ ವರ್ಷದ ಶುಭಾಶಯಗಳು. ಸೊ ಏನು ಹೇಳ್ತೀರಿ ಇದ್ರ ಬಗ್ಗೆ?
ತುಂಬ ಖುಷಿ ಆಯಿತು ಬಂದು, ಕಾರ್ಯಕ್ರಮ ಎಲ್ಲ ಚೆನ್ನಾಗಿತ್ತು. ಮತ್ತು ಸಿ ಎಮ್ ಅವರು ಭಾಷಣ ಮಾಡಿದರು, ಫ್ಲ್ಯಾಗ್ ವಾಶ್ ಮಾಡಿದರು, ಖುಷಿ ಆಯಿತು ಎಲ್ಲ. ಬೈಕ್ ರೈಡ್ ಇತ್ತು, ಆಮೇಲೆ ಪ್ಯಾರಾಶೂಟ್ದಿತ್ತು, ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಚೆನ್ನಾಗಿತ್ತು, ಖುಷಿ ಆಯಿತು. ಫ್ಯಾಮ್ಲಿ ಜೊತೆ ಬಂದ್ವಿ, ಎಲ್ಲ ಎಂಜಾಯ್ ಮಾಡೋದ್ವಿ.
ಗುಡ್. ಸೊ ಈಗ ಈಗ ಹೇಳಿ, ನಮ್ದೊಂದು ಸಣ್ಣೊಂದು ಎರಡು ಪ್ರಶ್ನೆ ಇದ್ದಾವೆ, ಕರ್ನಾಟಕ ಜನ ಎಲ್ಲರೂ ನೋಡ್ತಾ ಇರ್ತಾರೆ. ಸೊ ನಿಜವಾಗ್ಲೂ ನಮ್ಗೆಲ್ರಿಗೂ ಸ್ವತಂತ್ರ ಸಿಕ್ಕಿದ್ಯಾ?
ಸಿಕ್ಕಿದೆ, ಎಲ್ಲರಿಗೂ ಫ್ರೀಡಮ್ ಇದೆ.
ಫ್ರೀಡಮ್ ಇದೆ ಅಂತ ಹೇಳ್ತೀರಾ? ಖಂಡಿತ ನಾನು ಸಿಕ್ಕಿಲ್ಲ ಅಂತ ಹೇಳ್ತೀನಿ. ಸೊ ಸ್ವತಂತ್ರ ಇನ್ನೂ ಇದುವರೆಗೂ ನಮ್ಗೆ ಯಾರಿಗೂ ಸಿಕ್ಕಿಲ್ಲ ಅಂತ ಹೇಳ್ತೀನಿ. ಇದಕ್ಕೆ ನೀವೇನು ಹೇಳ್ತೀರಾ?
ನೀವು ಈಗ ನಿಂತ್ಕೊಂಡು ಮಾತಾಡೋದೇ ನಿಮ್ಗೊಂದು ಸ್ವತಂತ್ರ ಅಲ್ವಾ?
ಅಲ್ವಲ್ಲ?
ಹಾಂ.
ಸೊ ಇನ್ನೂ ಒಂದಿದೆ ನೋಡಿ, ಆವಾಗ್ಲೂ ನಾವು ಬ್ರಿಟಿಷ್ನವ್ರು ಇದ್ದಾಗ್ಲೂ ನಮ್ಮ ದೇಶ ಆಳ್ತಿರುವಾಗ್ಲೂ ನಾವು ರೋಡಲ್ಲಿ ನಿಂತ್ಕೊಂಡು ಸ್ವತಂತ್ರವಾಗಿ ಮಾತಾಡ್ಬೋದಿತ್ತು. ಆದರೆ ಅವರು ಆಳ್ತಿದ್ರು, ಬ್ರಿಟಿಷ್ನವರು ನಮ್ಮನ್ನ ಆಳ್ತಿದ್ರು. ಸೊ ಯಾರ್ಯಾರು ಲೈವಲ್ಲಿ ನೋಡ್ತಾ ಇದ್ರ ನಿಮಗೂ ಅಷ್ಟೇ, ಬ್ರಿಟಿಷ್ನವರು ನಮ್ಮನ್ನ ಆಳ್ತಿದ್ರು, ಅವರು ಟ್ಯಾಕ್ಸ್ ಹಾಕ್ತಿದ್ರು, ಅವ್ರಿಗೆ ಏನು ಬೇಕೋ ಅದು ಡಿಸಿಷನ್ ಮಾಡ್ತಿದ್ರು. ಆದರೆ ಇವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ನಮ್ಮ ಡಿಸಿಷನ್ ತಗೊಳ್ಳೋದಕ್ಕೆ ಏನಾದರೂ ನಮ್ಮಲ್ಲಿ ಸ್ವಾತಂತ್ರ್ಯ ಇದೆಯಾ?
ಎಲ್ಲರೂ ಜನರು ಒಗ್ಗಟ್ಟಾಗಿ ಡಿಸಿಷನ್ ತಗೊಂಡ್ರೆ ಆಗ್ಬೋದೇನೋ.
ಸೊ ಅಂದರೆ ನಿಮ್ಮ ಅರ್ಥ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ.
ಆಗುತ್ತೆ. ಅವನೊಂದು ಮೆಸೇಜ್ ಕೊಡ್ತಾನೆ.
ಹಾಂ ಹೇಳಿ ಸರ್, ಈಗ ನಾನು ಪ್ರಶ್ನೆ ಅರ್ಥ ಆಗಿರ್ಬೇಕು ನಿಮಗೆ. ಸೊ ಸ್ವತಂತ್ರ ಸಿಕ್ಕಿದ್ಯಾ?
ಮಹಾತ್ಮ ಗಾಂಧಿಯವರು ಒಂದು ಮಾತನ್ನು ಹೇಳಿದರು, ಯಾವತ್ತೂ ಒಂದು ಹೆಣ್ಮಗು ನಮ್ಮ ದೇಶದಲ್ಲಿ ರಾತ್ರಿ ಹತ್ತು ಹತ್ತು ಗಂಟೆ ನಂತರವೂ ಹನ್ನೆರಡು ಗಂಟೆ ನಂತರವೂ ಒಂಟಿಯಾಗಿ ರೋಡ್ ಮೇಲೆ ಯಾವತ್ತು ಧೈರ್ಯದಿಂದ ನಡೀತಾಳೋ ಅವತ್ತು ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಆ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹನ್ನೆರಡು ಗಂಟೆ. ಖಂಡಿತ ಅದನ್ನ ಒಪ್ಕೋತೀನಿ. ಬಟ್ ಇನ್ನೂ ಒಂದು ಹೇಳ್ತಾ ಇದ್ದೀನಿ ನಾನು. ನಾನು ಹೇಳೋದು ಬರೀ ಓಡಾಡೋದಾಗ್ಲಿ ಅಥವಾ ಬರೀ ನಿಂತ್ಕೊಳ್ಳೋದಾಗ್ಲಿ, ಇವಾಗಲೂ ಓಡಾಡ್ಬೋದು, ಅವಾಗಲೂ ಓಡಾಡ್ಬೋದಿತ್ತು. ಆದರೆ ಅಷ್ಟೊಂದು ಸೇಫ್ಟಿ ಇದೆಯಾ?
ನಾವು ಒಂದು ಇತ್ತೀಚೆಗೆ ಆದಂಥ ಘಟನೆಯನ್ನು ಹೇಳ್ತೀನಿ. ಕೋಲ್ಕತ್ತಾದಲ್ಲಿ ನಡೆದಂಥ R G K R medical ಕಾಲೇಜ್ನಲ್ಲಿ ಮೊನ್ನೆ ಒಂದು second year P G medical ಸ್ಟೂಡೆಂಟ್ನ ಅತ್ಯಾಚಾರ ಆಯಿತು. ತುಂಬ ಹೀನವಾಗಿ ಮರ್ಡರನ್ನು ಮಾಡಿದ್ದಾರೆ.
ಅದು ಇನ್ನೂ ಈ ಥರ ಘಟನೆಗಳು ತುಂಬ ನಡೀತಾ ಇದೆ ದೇಶದಲ್ಲಿ. ಅವೆಲ್ಲ ಕಡಿಮೆ ಆಗಬೇಕು, ಹೆಣ್ಮಕ್ಳಿಗೆ ಧೈರ್ಯವನ್ನು ಸಿಗಬೇಕು ಓಲಾಡೋಕ್ಕೆ. ಅಂದಿಗೆ ನಾವು ನಿಜವಾಗಿ ಸ್ವತಂತ್ರವಾಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಖಂಡಿತ ನೋಡಿ, ಇದು ಆಗ್ಬಾರ್ದು. ಯಾವುದೇ ಹೆಣ್ಮಕ್ಳಿಗೂ ನಮಗೆ ಎಷ್ಟು ಸ್ವಾತಂತ್ರ್ಯ ಇದೆಯೋ ಅವ್ರಿಗೂ ಅಷ್ಟೇ ಇರಬೇಕು. ಖಂಡಿತ ಅದನ್ನ ನೀವು ಹ್ಯೂಮನ್ ರೈಟ್ಸ್ ಅಂದ್ರೆ ಮಾನವೀಯತೆ ಬಗ್ಗೆ ಮಾತಾಡಿದ್ರಿ, ಖಂಡಿತ ಮಾನವೀಯತೆ ಬಗ್ಗೆ ಎಲ್ರಿಗೂ ಬೇಕು. ಬಟ್ ಅದಕ್ಕೂ ಮೀರಿ ಇನ್ನೂ ಒಂದು ಪ್ರಶ್ನೆ ಕೇಳಿದೆ ನಾನು, ಅದಕ್ಕೆ ಉತ್ತರ ಬರಲಿಲ್ಲ. ಸೊ ಅವಾಗ ಬ್ರಿಟಿಷ್ನವರು ನಮಗೆ ಹೆಂಗ್ ಬೇಕೋ ಹಂಗೆ ಮನ್ಸು ಬಂದಂಗೆ ಟ್ಯಾಕ್ಸ್ ಹಾಕ್ತಿದ್ರು. ಇವತ್ತು ಇದೇ ಸಿದ್ದರಾಮಯ್ಯನವರು ಈ ಪ್ರತಿಯೊಬ್ಬರು ರಾಜಕಾರಣಿಗಳು ಒಬ್ಬ ಪಿ ಇದು ಪಿ ಒನ್ ಇಂದ ಹಿಡಿದು ಪಿ ಎಂ ವರ್ಗುನು ನಮ್ಮ ಟ್ಯಾಕ್ಸಲ್ಲಿ ಸಂಬಳ ಕೊಟ್ಟು ಅವರು ನಾವ್ ಹೇಳ್ದಂಗೆ ಮಾಡ್ಬೇಕಾ ಅಥವಾ ಅವ್ರು ಹೇಳ್ದಂಗೆ ನಾವು ಮಾಡ್ಬೇಕಾ? ನೀವ್ ಹೇಳಿ ಅಮ್ಮ.
ನಾವು ಹೇಳ್ದಂಗೆ ಅವರು ಮಾಡಬೇಕು.
ನಾವ್ ಹೇಳ್ದಂಗೆ ಅವ್ರು ಮಾಡ್ಬೇಕು ಅಲ್ವಾ?
ಹೌದು ಹೌದು.
ಆ ಥರ ನಡೀತಾ ಇದೆಯಾ?
ಇಲ್ಲ ಅನ್ಕೊಳ್ತೀನಿ.
ಮತ್ತೆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿದ್ವಿ ನಾವೆಲ್ರೂ. ನಿಜವಾಗ್ಲೂ ಸ್ವಾತಂತ್ರ್ಯ ಯಾವಾಗ ಸಿಗತ್ತೆ ಅಂದ್ರೆ ಹೇಳಕ್ಕಾಗತ್ತಾ?
ಮಾಡಿರೋ ಡಿಸಿಷನ್ ನಡೀಬೇಕಾದ್ರೆ ಸಿಗುತ್ತೆ ಸ್ವಾತಂತ್ರ್ಯ.
ಆ ಸೊ ಇಲ್ಲಿ ಯಾವುದೇ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ನಾವು ನಮ್ಮ ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿರೋ ವ್ಯಕ್ತಿನ ಅವ್ನು ನಾವ್ ಹೇಳ್ದಂಗೆ ಕೆಲಸ ಮಾಡ್ಬೇಕಾ, ಅವ್ನಿಗೆ ಇಷ್ಟ ಬಂದಂಗೆ ಮಾಡ್ಬೇಕಾ?
ಅವ್ರ ಇಷ್ಟ ಬಂದಂಗೆ ಮಾಡಿದ್ರೆ ಅವ್ರ ಸ್ವತಂತ್ರ.
ಅಲ್ಲ, ಈಗ ನೀವು ಸಂಬಳ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಿ ಒಬ್ಬ ವ್ಯಕ್ತಿನ, ಆ ವ್ಯಕ್ತಿನ ನೀವ್ ಹೇಳ್ದಂಗೆ ಕೆಲಸ ಮಾಡ್ಬೇಕಾ ಇಲ್ಲ ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಬೇಕಾ?
ನಾವು ಹೇಳ್ದಂಗೆ ಮಾಡಬೇಕು.
ಅಲ್ವಾ?
ಹಾಂ,
ಸೊ ಈಗ ಹೇಳಿ, ಸರ್ಕಾರದಲ್ಲಿರೋ ದುಡ್ಡು ನಮ್ದು, ಸರ್ಕಾರದಲ್ಲಿರೋ ದುಡ್ಡು ನಮ್ದು, ನಾವು ಓಟ್ ಹಾಕಿ ಅವ್ರಿಗೆ ಸೆಲೆಕ್ಟ್ ಮಾಡ್ತಾ ಇದ್ದೀವಿ.
ನಾವು ಹೇಳ್ದಂಗೆ ಕೆಲಸ ಮಾಡಬೇಕು ಅವ್ರು.
ನನ್ನ ಅರ್ಥದಲ್ಲಿ ಹೇಳ್ಬೇಕು ಅಂದ್ರೆ ನಾವು ಓಟ್ ಹಾಕಿ ಅವ್ರಿಗೆ ಕೆಲ್ಸಕ್ಕೆ ಇಟ್ಕೊಂಡಂಗೆ, ಕೆಲ್ಸಕ್ಕೆ ಇಟ್ಕೊಂಡ್ಮೇಲೆ ಅವ್ರು ನಾವ್ ಹೇಳ್ದಂಗೆ ಕೇಳ್ಬೇಕಾ, ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಬೇಕಾ?
ನಾವು ಹೇಳ್ದಂಗೆ ಕೇಳಬೇಕು.
ಸೊ ಈಗ ಹೇಳಿ, ಸ್ವತಂತ್ರ ಸಿಕ್ಕಿದ್ಯಾ ಸಿಕ್ಕಿಲ್ವಾ?
ಇಲ್ಲ ಅನ್ಕೊಳ್ತೀನಿ.
ಯಾಕೆ ಸಿಕ್ಕಿಲ್ಲ ಅಂತಂದ್ರೆ ನಾವ್ ಹೇಳ್ದಂಗೆ ಅವ್ರು ಕೇಳ್ತಾ ಇಲ್ಲ ಅನ್ನೋದಕ್ಕೋಸ್ಕರ, ಹೌದಲ್ವಾ?
ಹೌದು, ನಾವು ಹೇಳ್ದಂಗೆ ಕೇಳ್ಬೇಕು ಅವರು.
ಕೇಳ್ಬೇಕು.
ಹಾಂ,
ಸೊ ಇದಕ್ಕೇನ್ ಹೇಳ್ತೀರಾ? ಕರ್ನಾಟಕ ಜನತೆ ಎಲ್ಲರೂ ನೋಡ್ತಾವ್ರೆ, ಏನ್ ಅವೇರ್ನೆಸ್ ಕೊಡೋಕೆ ಇಷ್ಟಪಡ್ತೀರಾ?
ಓಟ್ ಹಾಕ್ಬೇಕಾದ್ರೆ ನೆಕ್ಸ್ಟ್ ಟೈಮ್ ಯೋಚನೆ ಮಾಡಿ ಹಾಕಬೇಕು.
ಇವರು ಐದು ಗ್ಯಾರಂಟಿ ಕೊಡೋದಕ್ಕಿಂತ ಯುವಕರಿಗೆಲ್ಲ ಕೆಲಸ ಕೊಡಬೇಕಿತ್ತಲ್ಲ, ಅದು ಒಂದು ಇದಾಗ್ತಾ ಇತ್ತು ಅಂತ.
ಖಂಡಿತ.
ಹೌದು, ಈಗ ಎಷ್ಟೋ ಜನ ಯುವಕರಿಗೆ ನೌಕರಿನೇ ಕರಿತಾ ಇಲ್ಲ.
ಕೆಲಸ ಕರಿತಾ ಇಲ್ಲ ಗೌರ್ಮೆಂಟ್ ಅವರು. ಸಾಕಷ್ಟು ಜನ ಎಷ್ಟೋ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಐದೈದು ವರ್ಷ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದಾರೆ. ಅವರು ಯಾವುದಾದ್ರೂ ನಾವು ಇದು ಗೌರ್ಮೆಂಟ್ ಎಂಪ್ಲಾಯಿ ಕರೆದ್ರೆ ಬರ್ತಾರೆ ಅವರು.
ಈಗ ಯಾವ್ದಾನ ಒಂದು ಜಾಬ್ ಆಫರ್ ಮಾಡಿದ್ರೆ ಗೌರ್ಮೆಂಟಲ್ಲಿ ಒಂದು ಐ ಐದು ಸಾವಿರ ಜಾಬ್ ಇದ್ರಲ್ಲಿ ಎಷ್ಟು ಅಪ್ಲಿಕೇಶನ್ ಹಾಕ್ತಾರೆ ಅಂದ್ರೆ ಹತ್ತತ್ರ ಹತ್ತು ಲಕ್ಷ ಜನ ಅಪ್ಲಿಕೇಶನ್ ಹಾಕಿರ್ತಾರೆ ಅಲ್ವಾ?
ಹೌದೌದು, ಹತ್ತು ಲಕ್ಷ. ಹಾಂ,
ನನ್ನ ಪ್ರಕಾರ ಐದು ಲಕ್ಷ ಜಾಬ್ ಇದ್ರೆ ಬರೀ ಐದು ಸಾವಿರ ಜನ ಅಪ್ಲಿಕೇಶನ್ ಆಗೋ ತರ ಆಗ್ಬೇಕು. ಈ ತರ ಬೇಕೋ ಬೇಡವಾ?
ಹೌದು, ಹಾಂ ಬೇಕು.
ಅಷ್ಟೊಂದು ಕೆಲಸ ಖಾಲಿ ಇದೆ.
ಆದರೆ ನಾವು ಯಾರು ಕೇಳ್ತಾ ಇಲ್ಲ. ಯಾರು ನಾವೆಲ್ಲರೂ ಅಂದರೆ ಓಟ್ ಹಾಕೋ ಪ್ರತಿಯೊಬ್ಬ ಮತದಾರರು.
ಹಾಂ, ಕೇಳ್ತಾ ಇಲ್ಲ.
ಸೊ ಏನು ಮಾಡ್ಬೇಕು ಈಗ ನೆಕ್ಸ್ಟು ಹೇಳಿ? ಕರೆಕ್ಟಾಗಿ ಹೇಳ್ತಾ ಇದ್ರಿ ಆವಾಗಲೇ ನಾನು ಡಿಸ್ಟರ್ಬ್.
ಅದೇ ನಾವು ನೆಕ್ಸ್ಟ್ ವೋಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ನಮಗೆ ಯಾರು ಸರಿ ಆಗ್ತಾರೆ, ವಿಚಾರವಂತರಾಗಿ ವೋಟ್ ಹಾಕ್ಬೇಕು, ಪ್ರಜ್ಞಾವಂತಾಗಿ ವೋಟ್ ಹಾಕ್ಬೇಕು.
ಹಾಂ, ವಿಚಾರವಂತರಾಗಿ ಪ್ರಜ್ಞಾವಂತರಾಗಿ ನಾವು ಓಟ್ ಹಾಕಬೇಕು, ಕರೆಕ್ಟ್ ಅಲ್ವಾ?
ಹಾಂ, ಹೌದು.
ಸೊ thank you. ನಿಮ್ಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಿಮಗೂ ನಮ್ಮ ಧನ್ಯವಾದ. Thank you, thank you.